ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ವಿಡಿಯೋ ನೋಡ್ಕೊಂಬರೋಣ. ಮನುಷ್ಯನಿಗೆ ಕಷ್ಟಗಳು ಅಂತ ಬರ್ತಾನೆ ಇರುತ್ತೆ. ಎಂತೆಂಥ ಕಷ್ಟಗಳು ಬಂದು ಹೋಗ್ತವೆ. ಅಂಥ ಕಷ್ಟಗಳಿಗೆ ಈ ಪುಟ್ಟ ಮಂತ್ರ ಅಪಾಯಗಳಿಂದ ನಿಮಗೆ ರಕ್ಷಣೆ ನೀಡುತ್ತೆ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನ ಮೃತ್ಯೋರ್ಮುಕ್ತಿಯ ಮಾಮೃತ. ಮಹಾಮೃತ್ಯುಂಜಯ ಮಂತ್ರವು ಮನುಷ್ಯನಿಗೆ ದೀರ್ಘಾಯುಷ್ಯ, ಸಮೃದ್ಧಿ, ದೀರ್ಘಾಯುಷ್ಯ, ಶಾಂತಿ
ಮತ್ತು ಸಂತೋಷವನ್ನು ನೀಡುವ ಮಂತ್ರವಾಗಿದೆ. ಶೈವರು ಇದನ್ನು ರುದ್ರಾಭಿಷೇಕದಲ್ಲಿ ಮತ್ತು ವೈಷ್ಣವರು ಪಂಚತಂತ್ರ ದೀಕ್ಷೆಯಲ್ಲಿ ಹೋಮ ಭಸ್ಮಧಾರಣ ಮಂತ್ರವೆಂದು ಹೇಳಿಕೊಳ್ಳುತ್ತಾರೆ. ಈ ಮಂತ್ರವು ಅತ್ಯಂತ ಪವಿತ್ರ ಮತ್ತು ಅತ್ಯಂತ ಜನಪ್ರಿಯವಾಗಿದೆ. ಕ್ಷೀರಸಾಗರದ ಮಂಥನದಲ್ಲಿ ಬಂದ ವಿಷವನ್ನು ಪರಮೇಶ್ವರ ನುಂಗಿ ಮೃತ್ಯುಂಜಯನಾದ. ಅದಕ್ಕಾಗಿಯೇ ಈ ಮಂತ್ರವನ್ನು ಪಠಿಸುವವರೆಲ್ಲರೂ ಭಗವಂತನ ಆಶೀರ್ವಾದವನ್ನು ಪಡೆಯುತ್ತಾರೆ ಎಂಬುದು ಭಕ್ತರ ನಂಬಿಕೆಯಾಗಿದೆ. ಮಹಾಮೃತ್ಯುಂಜಯ ಮಂತ್ರವನ್ನು ಸಂಜೀವಿನಿ ಮಂತ್ರ ಮತ್ತು ಮಾರ್ಕಂಡೇಯ ಮಂತ್ರ ಎಂದು ಕರೆಯುತ್ತಾರೆ. ಅನಿರೀಕ್ಷಿತ ಅಪಾಯಗಳು ನಿಮ್ಮನ್ನು ಸುತ್ತುವರೆದಾಗ, ನೀವು ಜೀವನಕ್ಕೆ ಹಿಂಜರಿಯುವಾಗ ಈ ಮಂತ್ರವನ್ನು ಸ್ವಲ್ಪ ಸಮಯದವರೆಗೆ ಪಠಿಸುವುದರಿಂದ ಮನಸ್ಸಿನ ಶಾಂತಿ ಸಿಗುತ್ತದೆ ಎಂದು ವಿದ್ವಾಂಸರು ಹೇಳುತ್ತಾರೆ. ಈ ಮಂತ್ರವು ಎಲ್ಲ ರೋಗಗಳನ್ನು ನಿವಾರಿಸುವ, ಸಾವಿನ ಭಯವನ್ನು ಓಡಿಸುವ ಮತ್ತು ಅಪಾಯಗಳಿಂದ ರಕ್ಷಿಸುವ ಶಕ್ತಿಯನ್ನು ಹೊಂದಿದೆ ಎಂದು ಹೇಳಲಾಗಿದೆ. ಈ ಮಂತ್ರವನ್ನು ದಿನಕ್ಕೆ ಮೂರು ಬಾರಿ, ಒಂಬತ್ತು ಬಾರಿ ಮತ್ತು ದಿನಕ್ಕೆ ನೂರ ಎಂಟು ಬಾರಿ ಪಠಿಸಲಾಗುತ್ತದೆ. ಈ ಮಂತ್ರವನ್ನು ಭಕ್ತಿಯಿಂದ ಪಠಿಸಿದರೆ ದೈವಿಕ ಕಂಪನಗಳು ಪ್ರಾರಂಭವಾಗುತ್ತವೆ ಮತ್ತು ಅದನ್ನು ಸುತ್ತುವರೆದಿರುವ ದುಷ್ಟಶಕ್ತಿಗಳು ಕಣ್ಮರೆಯಾಗುತ್ತವೆ. ಯಾಕೆಂದರೆ ಈ ಮಂತ್ರವನ್ನು ಪಠಿಸುವವರು ಪ್ರಬಲ ವೃತ್ತವನ್ನು ರೂಪಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಅದಕ್ಕಾಗಿಯೇ ಅಪಾಯಗಳು ಮತ್ತು ದುರಾದೃಷ್ಟವನ್ನು ತೊಡೆದುಹಾಕಲು ಮೃತ್ಯುಂಜಯ ಮಂತ್ರವನ್ನು ಪಠಿಸಲಾಗುತ್ತದೆ. ಮಹಾಮೃತ್ಯುಂಜಯ ಮಂತ್ರವನ್ನು ಯಾವುದೇ ಸಮಯದಲ್ಲಿ ಮುಂಜಾನೆ ಅಥವಾ ಮುಸ್ಸಂಜೆಯಲ್ಲಿ ಪಠಿಸಬಹುದು. ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.